ಚಂದ್ರಕಾಂತರು ಸ್ವಲ್ಪ ದಿನಗಳಿಂದ ಮೈಯಲ್ಲಿ ಹುಷಾರಿಲ್ಲದೆ ನರಳುತ್ತಿದ್ದರು. ಅವರು ತಮ್ಮ ಏಕೈಕ ಪುತ್ರನಿಗೆ ಫೋನ್ ಕಾಲ್ ಮಾಡಿ, ಹಲೋ ಮಗನೇ ಆನಂದ್, ಹೇಗಿದ್ದೀಯಾ? ಎಷ್ಟು ದಿನಗಳಿಂದ ನಾನು ನಿನಗೆ ಫೋನ್ ಮಾಡುತ್ತಿದ್ದೇನೆ, ಆದರೆ ನೀನು ಫೋನ್ ತೆಗೆಯುತ್ತಿಲ್ಲ ಅಂತ ಕೇಳಿದಾಗ ಆ ಕಡೆಯಿಂದ ಆನಂದನು, ಅಪ್ಪಾಜಿ, ನಿಮಗೆಷ್ಟು ಬಾರಿ ಹೇಳಿದ್ದೇನೆ, ನಿಮ್ಮ ಫೋನಿಗೆ ಉತ್ತರ ಕೊಡುವ ಹೊರತಾಗಿಯೂ ನನಗೆ ಅನೇಕ ಕೆಲಸಗಳಿವೆ ಅಂತ ಉಡಾಫೆಯ ಉತ್ತರ ಕೊಟ್ಟ. ಅದಕ್ಕೆ ಚಂದ್ರಕಾಂತರು, ಮಗನೇ, ನನಗೆ ಅದೆಲ್ಲ ತಿಳಿಯುತ್ತದೆ, ಆದರೆ ನಾನು ಕೂಡ ಏನು ಮಾಡಲಿ? ನಾನಿಲ್ಲಿ ತುಂಬಾ ಬೇಜಾರಿನಲ್ಲಿದ್ದೇನೆ. ಈ ಮನೆಯಲ್ಲಿ ನಾನು ಒಂಟಿಯಾಗಿ ಇದ್ದು ಕಾಲ ಕಳೆಯೋದು ತುಂಬಾ ದುಸ್ತರವಾಗಿದೆ. ನನ್ನ ಮೊಣಕಾಲಿನ ನೋವು ಸತತವಾಗಿ ಹೆಚ್ಚಿಗೆ ಆಗುತ್ತಲೇ ಇದೆ. ಇನ್ನು ಅದನ್ನು ಸಹಿಸಿಕೊಳ್ಳಲಿಕ್ಕೆ ನನಗೆ ಆಗುವುದಿಲ್ಲ. ನೀನು ಸ್ವಲ್ಪ ದಿನ ಬಿಡುವು ಮಾಡಿಕೊಂಡು ಬಂದು ನನ್ನ ಮೊಣಕಾಲಿನ ಚಿಕಿತ್ಸೆ ಕೊಡಿಸು ಅಂತ ಕೇಳಿಕೊಂಡರು. ಆಗ ಆನಂದನು, ಅಪ್ಪ, ನನಗೆ ಅಂತಹ ಪಾಲ್ತು ಕೆಲಸಕ್ಕಾಗಿ ಸ್ವಲ್ಪವೂ ಸಮಯವಿಲ್ಲ, ನೀವೇ ಸ್ವತಃ ಹೋಗಿ ಡಾಕ್ಟರಿಗೆ ತೋರಿಸಿಕೊಳ್ಳಿರಿ ಅಂತ ಕಡ್ಡಿ ಮುರಿದಂತೆ ಹೇಳಿದ. ಮಗನ ಮಾತು ಕೇಳಿ ಚಂದ್ರಕಾಂತರು ಹೈರಾಣಾಗಿ ಮತ್ತು ಸಿಟ್ಟಿನಿಂದ, ಪಾಲ್ತು ಕೆಲಸ? ಒಬ್ಬ ವಯಸ್ಸಾದ ತಂದೆಯನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗುವುದು ಮತ್ತು ಅವನಿಗೆ ಚಿಕಿತ್ಸೆ ಕೊಡಿಸುವುದು ನಿನಗೆ ಪಾಲ್ತು ಕೆಲಸದಂತೆ ಕಾಣುತ್ತದೆಯೇ? ಆನಂದ್, ನೀನು ಬಹುಶಃ ಮರೆತಿರಬೇಕು, ನೀನು ಸಣ್ಣವನಿದ್ದಾಗ ಸ್ವಲ್ಪ ಕೆಮ್ಮಿದರೂ ಸಾಕು, ನಾನು ಊರಿನ ಎಲ್ಲ ವೈದ್ಯರನ್ನು ಕರೆಯಿಸುತ್ತಿದ್ದೆ. ನೀನು ಹುಟ್ಟುತ್ತಲೇ ನಿನ್ನ ತಾಯಿಯನ್ನ ಕಳೆದುಕೊಂಡೆ. ಆಗ ನಾನು ತಂದೆ ಹಾಗೂ ತಾಯಿಯ ಇಬ್ಬರ ಕರ್ತವ್ಯವನ್ನು ನಿಭಾಯಿಸಿ ನಿನ್ನನ್ನು ಸಾಕಿ ಸಲುಹಿ ದೊಡ್ಡವನನ್ನಾಗಿ ಮಾಡಿದ್ದೇನೆ. ನಿನ್ನನ್ನು ನಿನ್ನ ಕಾಲ ಮೇಲೆ ನಿಲ್ಲುವಂತೆ ಮಾಡಲು ನನ್ನ ಆದಾಯ ಮತ್ತು ಕೂಡಿಸಿಟ್ಟ ಸಂಪತ್ತನ್ನೆಲ್ಲ ಖರ್ಚು ಮಾಡಿದೆ. ಅದೆಲ್ಲ ಕಡಿಮೆ ಆದಾಗ ಕಷ್ಟಪಟ್ಟು ಕಟ್ಟಿಸಿದ ಮನೆಯನ್ನು ಮಾರಿ ಸ್ವತಃ ಬಾಡಿಗೆ ಮನೆಯಲ್ಲೇ ಇರುತ್ತಿದ್ದೇನೆ. ಅರ್ಧಕ್ಕಿಂತ ಹೆಚ್ಚು ನನ್ನ ಪೆನ್ಷನ್ ಹಣ ಮನೆ ಬಾಡಿಗೆ ಕಟ್ಟುವುದಕ್ಕೆ ಖರ್ಚಾಗುತ್ತದೆ. ಆದರೆ ನಾನು ಇಷ್ಟು ದಿನ ಅದರ ವಿಷಯವನ್ನು ನಿನಗೆ ಹೇಳಲಿಲ್ಲ ಅಂತ ಹೇಳುತ್ತಾ ಹೇಳುತ್ತಾ ಚಂದ್ರಕಾಂತರು ಗದ್ಗದಿತರಾದರು. ತನ್ನ ತಂದೆಯ ಇಂತಹ ಮಾತು ಕೇಳಿ ಸಂಪತ್ತಿನ ಹುಚ್ಚಿನಲ್ಲಿ ಮೆರೆಯುತ್ತಿದ್ದ ಮಗ ಜ್ವಾಲಾಮುಖಿಯಂತೆ ಕುದಿಯುತ್ತಾ, ನೀವು ಮಗನಿಗಾಗಿ ಮನೆಯನ್ನು ಮಾರಿದ್ದೀರೆಂದರೆ ಅದೆಂತಹ ದೊಡ್ಡ ಉಪಕಾರ ಮಾಡಿದಂತೆ ಆಯಿತು. ಆಯಿತು, ನೀವು ನನಗಾಗಿ ಅಷ್ಟು ಉಪಕಾರ ಮಾಡಿದ್ದೀರೆಂದರೆ ಈಗ ಅದನ್ನು ತೀರಿಸುವ ಸಮಯ ಬಂದಿದೆ. ನೀವು ನನಗಾಗಿ ಇಷ್ಟು ದಿನ ಎಷ್ಟು ಖರ್ಚು ಮಾಡಿದ್ದೀರೋ ಅಷ್ಟು ಹಣ ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಜಮಾ ಮಾಡುತ್ತೇನೆ. ಇಷ್ಟು ದಿನ ನೀವು ನನ್ನ ಮೇಲೆ ಇಟ್ಟಿದ್ದ ಪ್ರೀತಿ ಒಲವು ಇಂದಿಗೆ ಮುಗಿದು ಹೋಯಿತು. ನನ್ನ ನಿಮ್ಮ ವ್ಯವಹಾರ ಇಲ್ಲಿಗೆ ಮುಗಿಯಿತು ಅಂತ ಹೇಳಿ ಆನಂದನು ಫೋನ್ ಕಾಲ್ ಕಟ್ ಮಾಡಿದ. ತಮ್ಮ ಏಕೈಕ ಪುತ್ರನ ಬಾಯಿಯಿಂದ ಇಂತಹ ಮಾನಗೆಟ್ಟ ಮತ್ತು ವಿಷಕ್ಕಿಂತಲೂ ಕೆಟ್ಟದಾದ ಮಾತುಗಳನ್ನು ಕೇಳಿ ಚಂದ್ರಕಾಂತರ ತಲೆ ತಿರುಗಿದಂತಾಯಿತು. ಸಿಟ್ಟಿನಿಂದ ಅವರ ಮುಖವೆಲ್ಲ ಕೆಂಪಾಗಿತ್ತು. ಅತಿಯಾದ ಕ್ರೋಧದಿಂದ ಅವರ ಶರೀರ ನಡುಗುತ್ತಿತ್ತು. ಕಣ್ಣಿಂದ ಇನ್ನೇನು ಕಣ್ಣೀರು ಬರುವುದರಲ್ಲಿ ಇತ್ತು. ಅಷ್ಟರಲ್ಲಿ ಗೋಡೆಯ ಮೇಲಿದ್ದ ಅವರ ಪತ್ನಿಯ ಫೋಟೋದ ಮೇಲೆ ಹೋಯಿತು.
ಅವರ ಪತ್ನಿ ತನ್ನ ಅಂತಿಮ ಸಮಯದಲ್ಲಿ ಅವರಿಗೆ ಹೇಳಿದ ಮಾತು ನೆನಪಿಗೆ ಬಂದಿತು. ರೀ, ನೀವು ನಿಮ್ಮ ಕಣ್ಣಿಂದ ಯಾವತ್ತಿಗೂ ಕಣ್ಣೀರು ಸುರಿಸುವುದಿಲ್ಲ ಅಂತ ನನಗೆ ಮಾತು ಕೊಡಿ ಅಂತ ವಚನ ತೆಗೆದುಕೊಂಡಿದ್ದು ನೆನಪಾಗಿ ಚಂದ್ರಕಾಂತರು ತಮ್ಮ ಮುಖದಲ್ಲಿ ಒಂದು ಹುಸುನಗೆ ಬೀರುತ್ತಾ, ಇಲ್ಲ ಶಶಿಕಲಾ, ನಾನು ಕಣ್ಣೀರು ಹಾಕುತ್ತಿಲ್ಲ. ನೀನು ಎಲ್ಲೇ ಇದ್ದರೂ ಖುಷಿಯಾಗಿರು, ನಾನು ಇಲ್ಲಿ ಬಹಳ ಖುಷಿಯಾಗಿದ್ದೇನೆ ಅಂತ ಹೇಳುತ್ತಾ ಅವರು ನೆನಪಿನಾಳಕ್ಕೆ ಹೋದರು. ಚಂದ್ರಕಾಂತರು ಒಬ್ಬ ಪ್ರತಿಷ್ಠಿತ ಮತ್ತು ಅನುಭವಿ ಶಿಕ್ಷಕರಾಗಿದ್ದರು. ಜೀವನದಲ್ಲಿ ಏಳು ಬೀಳುಗಳನ್ನು ಸಮಾನವಾಗಿ ನೋಡುತ್ತಾ ಅನೇಕ ಕಷ್ಟಗಳನ್ನು ಎದುರಿಸುತ್ತಾ ಕಷ್ಟಪಟ್ಟು ನಿಯತ್ತಿನಿಂದ ದುಡಿದು ಜೀವನ ಸಾಗಿಸುತ್ತಾ ಬಂದಿದ್ದರು. ಅವರು ಒಬ್ಬ ಶಿಕ್ಷಕರಾಗಿ ಯಾವಾಗಲೂ ತಮ್ಮ ಶಿಷ್ಯರು ಸಮಾಜದಲ್ಲಿ ಒಳ್ಳೆಯ ನಾಗರಿಕರಾಗಬೇಕು ಅಂತ ಬಯಸುತ್ತಿದ್ದರು. ಒಂದು ಆಡು ಮಾತಿನಂತೆ ದೀಪ ಉರಿಯುತ್ತಲಿದ್ದರೆ ಅದರ ಕೆಳಗೆ ಯಾವಾಗಲೂ ಕತ್ತಲು ಇರುತ್ತದೆ ಅನ್ನುವ ಹಾಗೆ ಚಂದ್ರಕಾಂತರ ಜೀವನದಲ್ಲಿ ಹೀಗೆಯೇ ನಡೆಯುತ್ತದೆ ಅಂತ ಅವರು ಅಂದುಕೊಂಡಿರಲಿಲ್ಲ. ಚಂದ್ರಕಾಂತರಿಗೆ ಆನಂದ ಅನ್ನುವ ಏಕೈಕ ಪುತ್ರನಿದ್ದ. ಅವನಿಗೆ ಜನ್ಮ ನೀಡಿ ಅವನ ತಾಯಿ ತೀರಿಕೊಂಡಿದ್ದಳು. ಹುಟ್ಟುತ್ತಲೇ ತನ್ನ ತಾಯಿಯನ್ನ ತಿಂದು ಬಿಟ್ಟ ಅಂತ ಸಮಾಜದ ಎಲ್ಲ ಜನ ಆನಂದನನ್ನ ಅಪಶಕುನಿ ಅಂತ ಕರೆದರು. ಪತ್ನಿ ತೀರಿಕೊಂಡಿದ್ದಕ್ಕೆ ಚಂದ್ರಕಾಂತರಿಗೆ ಬಹಳ ದುಃಖವಾಗಿತ್ತು. ಆದರೆ ಅವರು ಎಲ್ಲ ನಕಾರಾತ್ಮಕ ಮಾತುಗಳನ್ನ ಬದಿಗಿಟ್ಟು ತಮ್ಮ ಮಗನನ್ನು ಸ್ವಚ್ಛ ಮನಸ್ಸಿನಿಂದ ಸ್ವಾಗತಿಸಿದರು. ಹಳ್ಳಿಯಲ್ಲಿಯೇ ಇದ್ದುಕೊಂಡು ಅವರು ತಮ್ಮ ಮಗನಿಗೆ ತಾಯಿಯಾಗಿ ತಂದೆಯಾಗಿ ಇಬ್ಬರ ಪ್ರೀತಿಯನ್ನ ತೋರಿಸುತ್ತಾ ಸಾಕಿ ಸಲುಹಿದ್ದರು. ಮನೆಯ ಸಣ್ಣ ದೊಡ್ಡ ಕೆಲಸಗಳನ್ನು ಮಗನ ಮೋಹದಲ್ಲಿ ಎಳ್ಳಷ್ಟು ಬೇಸರ ಮಾಡಿಕೊಳ್ಳದೆ ಬಹಳ ಆರಾಮವಾಗಿ ಮಾಡುತ್ತಿದ್ದರು. ಊಟದ ಒಂದೊಂದು ತುತ್ತನ್ನು ಬಹಳ ಕಾಳಜಿಯಿಂದ ಮಗನಿಗೆ ತಿನ್ನಿಸುತ್ತಿದ್ದರು. ಊರಿನ ಹಾಗೂ ಸಮಾಜದ ಜನರು ಚಂದ್ರಕಾಂತರಿಗೆ ಇನ್ನೊಂದು ಮದುವೆ ಮಾಡಿಕೊಳ್ಳಲು ಬಹಳ ಹೇಳಿದರು. ಅವರು ಒಪ್ಪಿಕೊಳ್ಳಲಿಲ್ಲ. ಏಕೆಂದರೆ ಅವರಿಗೆ ಚೆನ್ನಾಗಿ ಗೊತ್ತಿತ್ತು, ಹೆಂಡತಿಯಾಗಿ ಬರುವವಳು ತಮ್ಮನ್ನು ಪತಿಯಾಗಿ ಒಪ್ಪಿಕೊಂಡರೂ ತನ್ನದಲ್ಲದ ಮಗನಿಗೆ ತಾಯಿಯಾಗಲು ಇಷ್ಟಪಡುವುದಿಲ್ಲ ಅಂತ. ಹೀಗೆ ತಮ್ಮ ಮಗನ ಬಗ್ಗೆ ಯೋಚಿಸಿ ತಾವು ಜೀವನದಲ್ಲಿ ಮತ್ತೆ ಮದುವೆ ಮಾಡಿಕೊಳ್ಳಲಿಲ್ಲ. ಆದರೆ ಆನಂದನಿಗೆ ತನ್ನ ತಾಯಿಯ ಕೊರತೆ ಕಾಣದಂತೆ ನೋಡಿಕೊಂಡರು. ಚಂದ್ರಕಾಂತರ ಪ್ರಯತ್ನದಿಂದ ಆನಂದನು ತನ್ನ ಅಭ್ಯಾಸದಲ್ಲಿ ಮುಂದುವರಿಯುತ್ತಾ ಹೋದ. ಅವನು ತನ್ನ ಸ್ಕೂಲಿನಲ್ಲಿಯೇ ಅತಿ ಬುದ್ಧಿವಂತ ಹುಡುಗ ಅನ್ನಿಸಿಕೊಂಡ. ಅವನು ಪಿಯುಸಿಯಲ್ಲಿ 98% ಮಾಡಿದಾಗ ಚಂದ್ರಕಾಂತರ ಖುಷಿಗೆ ಪಾರವೇ ಇರಲಿಲ್ಲ. ಅದೇ ಖುಷಿಯಲ್ಲಿ ಅವರ ಕಣ್ಣಲ್ಲಿ ಹೊಸ ಹುರುಪು ಕಂಗೊಳಿಸುತ್ತಿತ್ತು. ಈಗ ಆನಂದನಿಗೆ ಜೀವನದ ಎರಡನೆಯ ಹಂತ ಶುರುವಾಗಿತ್ತು. ಅದಕ್ಕಾಗಿ ಚಂದ್ರಕಾಂತರು ತಮ್ಮ ಎಲ್ಲ ಸರ್ವಸ್ವವನ್ನು ಧಾರೆ ಎರೆದರು. ಅವರು ಆನಂದನನ್ನು ಬೆಂಗಳೂರಿನ ಒಂದು ದೊಡ್ಡ ಶಿಕ್ಷಣ ಸಂಸ್ಥೆಯಲ್ಲಿ ಅಡ್ಮಿಷನ್ ಮಾಡಿಸಿದರು. ಮಗ ಸಮಾಜದಲ್ಲಿ ಒಬ್ಬ ಆದರ್ಶ ವ್ಯಕ್ತಿ ಅಂತ ಉದಾಹರಣೆ ಕೊಡುವಷ್ಟು ಬೆಳೆಯುತ್ತಾನೆ ಅಂತ ಚಂದ್ರಕಾಂತರು ತಮ್ಮ ಕಳೆದು ಹೋಗುತ್ತಿರುವ ಆಯಸ್ಸು ಮತ್ತು ಜೀವನದಲ್ಲಿ ಕಂಡ ಆಳವಾದ ಒಂಟಿತನದ ನಡುವೆಯೂ ಮಗನ ಮೇಲೆ ಅಷ್ಟು ಭರವಸೆ ಇಟ್ಟಿದ್ದರು. ಇಂಜಿನಿಯರ್ ಓದುವಾಗ ಆನಂದನ ಭೇಟಿ ಆರತಿ ಅನ್ನುವ ಒಬ್ಬ ಹುಡುಗಿಯೊಂದಿಗೆ ಆಗುತ್ತದೆ. ಅವಳು ಅದೇ ಸಂಸ್ಥೆಯಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಕಲಿಯುತ್ತಿದ್ದಳು. ಸಮಯ ಕಳೆದಂತೆ ಅವರ ಮಾತುಗಳು ಸ್ನೇಹವಾಗಿ ಮತ್ತೆ ಸ್ವಲ್ಪ ಸಮಯದ ನಂತರ ಅದು ಪ್ರೀತಿಯಾಗಿ ಬದಲಾಯಿತು. ಆಗ ಆನಂದನು ನೌಕರಿ ಸಿಕ್ಕ ತಕ್ಷಣ ತನ್ನ ಪ್ರೀತಿಯ ವಿಷಯವನ್ನು ತನ್ನ ತಂದೆಗೆ ತಿಳಿಸಬೇಕು ಅಂತ ಅಂದುಕೊಂಡ.
ಅವನ ಓದು ಮುಗಿದ ತಕ್ಷಣ ದೇಶದ ಒಂದು ದೊಡ್ಡ ಸಾಫ್ಟ್ವೇರ್ ಕಂಪನಿಯಲ್ಲಿ ಬಹಳ ಆದಾಯ ಇರುವ ನೌಕರಿ ಸಿಕ್ಕಿತು. ಇದೇ ಖುಷಿಯಲ್ಲಿ ಅವನು ತನ್ನ ತಂದೆಯ ಊರಿಗೆ ಬಂದಾಗ ಚಂದ್ರಕಾಂತರು ಅವನಿಗಾಗಿ ಪ್ರತಿ ಬಾರಿಯಂತೆ ಕಾತುರದಿಂದ ತಮ್ಮ ಕಣ್ಣರಳಿಸಿ ಕುಳಿತಿದ್ದರು. ಅಷ್ಟು ದಿನಗಳಲ್ಲಿ ಆನಂದನಿಗೆ ಐಷಾರಾಮಿ ಜೀವನದ ಕಲ್ಪನೆ ಮೂಡಿತ್ತು. ಈಗ ಹಣ ಗಳಿಸುವುದೇ ಅವನ ಜೀವನದ ಗುರಿಯಾಗಿತ್ತು. ಹಣದ ಮುಂದೆ ತಂದೆಯ ಪ್ರೀತಿ, ಸಮರ್ಪಣೆ ಮತ್ತು ತ್ಯಾಗ ಆನಂದನಿಗೆ ಗೌಣ ಅನಿಸತೊಡಗಿತು. ಆದರೆ ಇನ್ನೂ ಸ್ವಲ್ಪ ಉಳಿದ ಸಲುಗೆಯಿಂದ ಅವನು ಸಿಕ್ಕ ಅವಕಾಶವನ್ನು ಆರತಿಯ ಪ್ರೀತಿಯ ಬಗ್ಗೆ ಹೇಳಿಬಿಡಬೇಕು ಅಂತ ಅಂದುಕೊಂಡ. ಯಾವಾಗ ಆನಂದನು ಆರತಿಯ ಬಗ್ಗೆ ಹೇಳಿದನೋ ಆಗ ಚಂದ್ರಕಾಂತರಿಗೆ ಸಂತೋಷದ ಸಾಗರವೇ ಸಿಕ್ಕಂತಾಯಿತು. ಅವರು ತಮ್ಮ ಮನಸ್ಸಿನ ಒಳೊಳಗೆ ಖುಷಿಪಟ್ಟರು. 2 ದಿನದ ನಂತರ ಆನಂದ ತನ್ನ ತಂದೆಯನ್ನು ಆರತಿಯೊಂದಿಗೆ ಭೇಟಿ ಮಾಡಿಸಿದ. ಆರತಿಯನ್ನು ಭೇಟಿಯಾದ ನಂತರ ಚಂದ್ರಕಾಂತರು ಅವಳ ಆಚಾರ ವಿಚಾರಗಳಿಗೆ ಬಹಳ ಪ್ರಭಾವಿತರಾದರು. ಅವಳ ನಡವಳಿಕೆ ಮತ್ತು ಮಾತನಾಡುವ ಶೈಲಿ ಚಂದ್ರಕಾಂತರಿಗೆ ಬಹಳ ಇಷ್ಟವಾಯಿತು. ಅವರು ಕೂಡಲೇ ಮದುವೆಗೆ ಒಪ್ಪಿಕೊಂಡರು. ಆನಂದನು ತನ್ನ ತಂದೆ, ಹತ್ತಿರದ ಸಂಬಂಧಿಗಳು ಮತ್ತು ತನ್ನ ಆತ್ಮೀಯರ ಉಪಸ್ಥಿತಿಯಲ್ಲಿ ಆರತಿಯೊಂದಿಗೆ ಮದುವೆಯಾದನು. ಮದುವೆಯ ನಂತರ ಅವನು ಕೆಲಸಕ್ಕಾಗಿ ಮುಂಬೈಗೆ ಹೋದನು. ಆದರೆ ಅವನು ಅಲ್ಲಿಗೆ ಹೋದ ನಂತರ ಅಲ್ಲಿಯವನಾಗಿಯೇ ಉಳಿದು ಬಿಟ್ಟ ಮತ್ತು ತನ್ನ ಪತ್ನಿಯೊಂದಿಗೆ ಸ್ವಂತ ಮನೆ ಮಾಡಿಕೊಂಡು ಅಲ್ಲಿಯೇ ಸೆಟಲ್ ಆದನು. ಇತ್ತ ಕಡೆ ವಯಸ್ಸಾದ ಈ ಕಾಲದಲ್ಲಿ ಒಂಟಿತನ ಅನ್ನುವುದು ಚಂದ್ರಕಾಂತರಿಗೆ ಸಹಿಸಲು ಅಸಾಧ್ಯವಾಗಿತ್ತು. ಮೊದಲಾದರೆ ಆನಂದನು ಪ್ರತಿ 4-5 ದಿನಕ್ಕೊಮ್ಮೆ ಫೋನ್ ಮಾಡುತ್ತಿದ್ದ. ಆದರೆ ಇಂದು ಎಷ್ಟೋ ವಾರಗಳ ನಂತರವೂ ಮಗನಿಂದ ಫೋನ್ ಕಾಲ್ ಬರುವ ರಿಂಗಿನ ಶಬ್ದಕ್ಕಾಗಿ ಚಂದ್ರಕಾಂತರು ಕಾಯುವ ಹಾಗೆ ಆಗಿತ್ತು. ಒಂದು ಆಡು ಮಾತಿನ ಪ್ರಕಾರ ಮದುವೆಯ ನಂತರ ಮಗ ಸೊಸೆಯ ಕಾರಣದಿಂದ ಬದಲಾದ ಅಂತ. ಆದರೆ ಇಲ್ಲಿ ಪರಿಸ್ಥಿತಿ ಉಲ್ಟಾ ಆಗಿತ್ತು. ಆರತಿ ಪ್ರತಿದಿನ ಮುಂಜಾನೆ ಸಂಜೆ ಚಂದ್ರಕಾಂತರಿಗೆ ಫೋನ್ ಮಾಡಿ ಮಾತನಾಡುತ್ತಾ ಅವರ ಆರೋಗ್ಯದ ಬಗ್ಗೆ ವಿಚಾರಿಸುತ್ತಿದ್ದಳು. ಚಂದ್ರಕಾಂತರಿಗೆ ಸೊಸೆಯ ಎರಡು ಹಿತ ಮಾತುಗಳನ್ನು ಕೇಳಿ ಸ್ವಲ್ಪ ಮಟ್ಟಿಗೆ ತಮ್ಮ ಒಂಟಿತನ ದೂರವಾಗುತ್ತಿತ್ತು. ಆದರೆ ತಮ್ಮ ಮಗನ ನಡವಳಿಕೆಯಿಂದ ಅವರು ಬೇಜಾರಾಗುತ್ತಿದ್ದರು. ಆರತಿಯು ತನ್ನ ಪತಿಯೊಂದಿಗೆ ಇದೇ ವಿಷಯವಾಗಿ ಜಗಳ ಮಾಡುತ್ತಿದ್ದಳು. ಏಕೆಂದರೆ ಅವಳ ಪತಿಯು ಕೇವಲ ಹಣ ಗಳಿಸುವುದರಲ್ಲಿ ನಿರತನಾಗಿದ್ದ. ಅವನಿಗೆ ತನ್ನ ತಂದೆಯೊಂದಿಗೆ ಫೋನ್ ಹಚ್ಚಿಯೂ ಮಾತನಾಡುವಷ್ಟು ಪುರುಸೊತ್ತು ಆಗುತ್ತಿರಲಿಲ್ಲ. ತನ್ನ ಪತ್ನಿಯ ಮಾತು ಕೇಳಿಯೂ ಕೇಳದಂತೆ ಸುಮ್ಮನಾಗಿ ಬಿಡುತ್ತಿದ್ದ. ಚಂದ್ರಕಾಂತರು ತಮ್ಮ ಶಿಕ್ಷಕ ವೃತ್ತಿಯಿಂದ ನಿವೃತ್ತಿಯಾಗಿದ್ದರು. ತಾವು ಗಳಿಸಿದ ಹಣ ಮತ್ತು ಕಟ್ಟಿಸಿದ ಮನೆಯನ್ನು ಮಾರಿ ಮಗನಿಗಾಗಿ ಖರ್ಚು ಮಾಡಿದ್ದರು. ದಿನ ಕಳೆದಂತೆ ಮೊಣಕಾಲಿನ ನೋವು ಮತ್ತು ಒಂಟಿತನ ಚಂದ್ರಕಾಂತರಿಗೆ ಬಹಳ ಕಾಡತೊಡಗಿತು. ಇದೇ ಕಾರಣಕ್ಕಾಗಿ ಅವರು ಇಂದು ತಮ್ಮ ಮಗನಿಗೆ ಫೋನ್ ಮಾಡಿದ್ದರು. ಆದರೆ ಇನ್ನೊಂದು ಕಡೆಯಿಂದ ಆನಂದನು ಕೊಟ್ಟ ಉತ್ತರದಿಂದ ಚಂದ್ರಕಾಂತರ ಮನಸ್ಸು ಒಳ ಒಳಗೆ ಕೊರೆಯುತ್ತಿತ್ತು. ಆಧುನಿಕತೆ ಅನ್ನುವ ದಗೆಯಲ್ಲಿ ಬೇಯುತ್ತಿದ್ದ ತಮ್ಮ ಮೂರ್ಖ ಮಗನಿಗೆ ತಾವು ಮಾಡಿದ್ದು ಉಪಕಾರ ಅಲ್ಲ, ಒಬ್ಬ ತಂದೆಯ ಪ್ರೀತಿ ಮತ್ತು ಪುತ್ರವಾತ್ಸಲ್ಯ ಅನ್ನುವ ಮಾತು ಏಕೆ ತಿಳಿಯಲಿಲ್ಲ ಅಂತ ಯೋಚಿಸಿದರು.
ಹೈ ಪ್ರೊಫೈಲ್ ಸೊಸೈಟಿಯ ಬುದ್ಧಿಜೀವಿ ಮಾನಸಿಕತೆ ತಮ್ಮ ಮಗನ ವಿವೇಕವನ್ನು ಕಸಿದುಕೊಂಡಿದೆ ಅಂತ ಅವರಿಗೆ ಚೆನ್ನಾಗಿ ಗೊತ್ತಿತ್ತು. ಅವರ ಸೊಸೆ ಆರತಿಯು ಅವರ ಒಂಟಿತನದ ವ್ಯಥೆಯನ್ನು ಚೆನ್ನಾಗಿ ಅರಿತಿದ್ದಳು. ಆದರೆ ಅವಳು ತನ್ನ ಪತಿಯ ನಡವಳಿಕೆಯಿಂದ ಅಸಹಾಯಕಳಾಗಿದ್ದಳು. ಹೀಗಿರುವಾಗ ಆನಂದ ಮತ್ತು ಆರತಿಯ ಮನೆಗೆ ಚಂದ್ರಕಾಂತರ ಮುಂದಿನ ಪೀಳಿಗೆ ಆಗಮನವಾಯಿತು. ಆನಂದನ ಮನೆಯಲ್ಲಿ ಮುದ್ದು ಮುದ್ದಾದ ಮಗುವಿನ ಕಿರುಚಾಟದ ಧ್ವನಿಯಿಂದ ಸಂಭ್ರಮ ಮೂಡಿತು. ಮೊಮ್ಮಗು ಆದ ಸುದ್ದಿ ಕೇಳಿ ಚಂದ್ರಕಾಂತರಿಗೆ ಖುಷಿಯನ್ನು ತಡೆದುಕೊಳ್ಳಲು ಆಗಲಿಲ್ಲ. ಅವರು ಮಾರನೆಯ ದಿನವೇ ತಮ್ಮ ಮಗನ ಮನೆಗೆ ಬಂದು ತಲುಪಿದರು. ಮೊಮ್ಮಗನನ್ನ ನೋಡಿ ಅವರಿಗೆ ಎಷ್ಟು ಖುಷಿಯಾಯಿತೆಂದರೆ ಅವರಿಗೆ ತಮ್ಮ ಜೀವನದಲ್ಲಿ ಇಂದು ತುಂಬಾ ಮುಖ್ಯವಾದ ಕೊಡುಗೆ ಸಿಕ್ಕಂತಾಗಿತ್ತು. ಮೊಮ್ಮಗುವನ್ನು ಎತ್ತಿಕೊಂಡಾಗ ಅವರಿಗೆ ಕಾಲ 30 ವರ್ಷ ಹಿಂದೆ ಹೋದಂತೆ ಭಾಸವಾಯಿತು ಮತ್ತು ತಮ್ಮ ಸಣ್ಣ ಆನಂದನನ್ನ ಎತ್ತಿಕೊಂಡ ಹಾಗೆ ಅನಿಸಿತು. ನವಜಾತ ಶಿಶುವಿನ ಹೆಸರನ್ನು ಇಡುವ ಜವಾಬ್ದಾರಿಯನ್ನು ಆರತಿಯು ಚಂದ್ರಕಾಂತರಿಗೆ ವಹಿಸಿದಳು. ಅವರು ತಮ್ಮ ಮೊಮ್ಮಗುವಿಗೆ ಶಶಾಂಕ್ ಅಂತ ನಾಮಕರಣ ಮಾಡಿದರು. ಮೊಮ್ಮಗುವಿನ ಮುಖ ನೋಡಿ ಚಂದ್ರಕಾಂತರಿಗೆ ವಾತ್ಸಲ್ಯ ಉಕ್ಕಿ ಕಣ್ಣಲ್ಲಿ ಆನಂದ ಬಾಷ್ಪ ಬಂದಿತು. ಇದನ್ನು ಗಮನಿಸಿದ ಆರತಿಗೆ ಬಹಳ ಪ್ರಸನ್ನತೆ ಆಯಿತು. ಏಕೆಂದರೆ ಬಹಳ ವರ್ಷಗಳ ನಂತರ ಅವಳು ತನ್ನ ಮಾವನ ಮುಖದಲ್ಲಿ ಇಷ್ಟೊಂದು ಖುಷಿ ನೋಡಿದ್ದಳು. ಅವಳು ತನ್ನ ಮಾವನ ಮುಖದಲ್ಲಿ ಖುಷಿ ಎಂದಿಗೂ ಹೀಗೆ ಇರಬೇಕು ಮತ್ತು ಅವರನ್ನು ತನ್ನ ಮಗನಿಂದ ಎಂದಿಗೂ ದೂರ ಮಾಡಬಾರದು ಅಂತ ಯೋಚಿಸಿದಳು. ಒಂದು ವಾರದ ನಂತರ ಚಂದ್ರಕಾಂತರು ವಾಪಸ್ ಹೋಗಲು ಯೋಚಿಸಿದಾಗ ಆರತಿಯು ತನ್ನ ಪತಿ ಆನಂದನಿಗೆ, ರೀ, ಬಹಳ ವರ್ಷಗಳ ಮೇಲೆ ನಾನು ಮಾವನವರ ಮುಖದಲ್ಲಿ ಸಂತೋಷವನ್ನ ನೋಡಿದ್ದೇನೆ. ಮೊಮ್ಮಗುವನ್ನ ನೋಡಿ ಅವರ ಮುಖದಲ್ಲಿ ಒಂದು ಬೇರೆಯದೇ ಸಂಭ್ರಮ ಮೂಡಿದೆ. ತಾತ ಆದ ಖುಷಿ ಅವರ ಮುಖದಲ್ಲಿ ಎದ್ದು ಕಾಣುತ್ತಿದೆ. ಅವರ ಮುಖದಲ್ಲಿ ಇದೇ ಖುಷಿ ಸದಾಕಾಲ ಇರಲೆಂದು ನಾನು ಬಯಸುತ್ತೇನೆ. ಇನ್ನು ಮುಂದೆ ಅವರು ಇಲ್ಲಿಯೇ ನಮ್ಮೊಂದಿಗೆ ಇದ್ದರೆ ಹೇಗೆ ಇರುತ್ತದೆ ಅಂತ ವಿನಮ್ರತೆಯಿಂದ ಮತ್ತು ಪ್ರೀತಿಯಿಂದ ಕೇಳಿದಾಗ ಆನಂದನಿಗೆ ಬೇಡ ಅನ್ನುವ ಯಾವ ಕಾರಣವೂ ಇರಲಿಲ್ಲ. ಚಂದ್ರಕಾಂತರು ಮುಂಬೈಯಲ್ಲಿ ತಮ್ಮ ಮಗನ ಮನೆಯಲ್ಲೇ ಇರಲು ಪ್ರಾರಂಭಿಸಿದರು. ಅವರಿಗೆ ಮೊಮ್ಮಗನ ಜೊತೆ ಸಿಕ್ಕಿದ್ದಕ್ಕೆ ತಮ್ಮ ಜೀವನದಲ್ಲಿ ಹೊಸ ತಿರುವು ಸಿಕ್ಕಂತಾಗಿತ್ತು. ಮುದ್ದಾದ ಶಶಾಂಕನು ತಾತನೊಂದಿಗೆ ಬಹಳ ಹೊಂದಿಕೊಂಡಿದ್ದನು. ಸಮಯ ನೋಡಿ ಆರತಿ ಒಮ್ಮೆ ಚಂದ್ರಕಾಂತರನ್ನು ಒಂದು ದೊಡ್ಡ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಒಬ್ಬ ಪ್ರಖ್ಯಾತ ಮೂಳೆಗಳ ತಜ್ಞರ ಹತ್ತಿರ ಚಿಕಿತ್ಸೆ ಕೊಡಿಸಿದಳು. ಇದರಿಂದ ಅವರ ಮೊಣಕಾಲು ನೋವು ಸ್ವಲ್ಪ ಸ್ವಲ್ಪ ಕಡಿಮೆಯಾಗುತ್ತಾ ಹೋಯಿತು. ಈಗ ಅವರು ನೀಟಾಗಿ ಸುತ್ತಾಡಲು ಆರಂಭಿಸಿದರು. ತನ್ನ ಮನೆಯಲ್ಲಿ ಇದ್ದಾಗ ಚಂದ್ರಕಾಂತರಿಗೆ ಯಾವುದೇ ತೊಂದರೆ ಆಗದಂತೆ ಆರತಿ ನೋಡಿಕೊಂಡಳು. ಸಮಯ ಕಳೆದಂತೆ ಶಶಾಂಕ ದೊಡ್ಡವನಾಗುತ್ತಾ ಹೋದ ಮತ್ತು ಅವನು ತನ್ನ ತಾತನಿಗೆ ಅತಿಯಾದ ಪ್ರೀತಿ ಗೌರವ ತೋರಿಸುತ್ತಿದ್ದ. ಆದರೆ ಆನಂದನ ಸಂಬಂಧ ತಂದೆಯೊಂದಿಗೆ ಕ್ಷೀಣಿಸುತ್ತಾ ಹೋಯಿತು. ಮನೆಯಲ್ಲಿ ಜೋರಾಗಿ ಕೆಮ್ಮುವುದು, ಸೀನುವುದು ಮತ್ತು ಮನೆಯ ಯಾವುದಾದರೂ ಕೆಲಸದಲ್ಲಿ ತಲೆ ಹಾಕುವುದು ಆನಂದನಿಗೆ ಸರಿ ಕಾಣುತ್ತಿದ್ದಿಲ್ಲ. ಅವನಿಗೆ ಕೆಲಸದಲ್ಲಿ ಒತ್ತಡ ಮತ್ತು ಚಿಂತೆ ಹೆಚ್ಚಿಗೆ ಆಗುತ್ತಾ ಹೋಯಿತು. ಅದೇ ಕಾರಣಕ್ಕೆ ಒಂದು ದಿನ ಅವನು ಸಾರಾಯಿ ಕುಡಿದು ನಶೆಯಲ್ಲಿ ಜೋಲಿ ಹೊಡೆಯುತ್ತಾ ಮನೆಗೆ ಬಂದನು. ಚಂದ್ರಕಾಂತರಿಗೆ ಇದನ್ನೆಲ್ಲ ನೋಡಿ ಬಹಳ ದುಃಖ ಮತ್ತು ಸಿಟ್ಟು ಬಂದಿತು. ಆದರೆ ಆ ಸಮಯದಲ್ಲಿ ಅವರು ಮಗನಿಗೆ ಏನನ್ನು ಹೇಳಲು ಹೋಗಲಿಲ್ಲ.
ಸಮಯ ಕಳೆದಂತೆ ಕುಡಿದು ಬರುವುದು ಆನಂದನ ದಿನನಿತ್ಯದ ಕೆಲಸವಾಯಿತು. ನಶೆಯಲ್ಲಿ ಅವನು ಆರತಿಗೂ ಬೈದಾಡಲು ಶುರು ಮಾಡಿದ. ಚಂದ್ರಕಾಂತರ ತಾಳ್ಮೆಯ ಕಟ್ಟೆ ಒಡೆದು ಅವರು ಇನ್ನು ಸುಮ್ಮನಿದ್ದರೆ ಉಪಯೋಗವಿಲ್ಲ ಅಂತ ಅರಿತರು. ಒಂದು ದಿನ ತಮ್ಮ ಮಗನನ್ನು ತಮ್ಮ ಹತ್ತಿರ ಕೂರಿಸಿಕೊಂಡು ಬುದ್ಧಿ ಹೇಳಲು ಕುಳಿತಳು. ನೋಡು ಮಗನೇ, ಈ ಸಾರಾಯಿ ಅನ್ನುವುದು ಒಳ್ಳೆಯ ವಸ್ತುವಲ್ಲ. ಅದು ಎಷ್ಟೋ ಕುಟುಂಬಗಳನ್ನು ಹಾಳು ಮಾಡಿ ಇಟ್ಟಿದೆ. ನೀನು ದಿನವೂ ಸಾರಾಯಿ ಕುಡಿದು ಬರುವುದನ್ನು ನಾನು ಎಷ್ಟೋ ದಿನಗಳಿಂದ ನೋಡುತ್ತಿದ್ದೇನೆ. ನೀನು ಎಲ್ಲವನ್ನು ಮಿಕ್ಕಿ ನಿಂತಿದ್ದೆ. ನಶೆಯಲ್ಲಿ ಆರತಿಗೆ ಬಾಯಿಗೆ ಬಂದಂತೆ ಬೈದಾಡಿದೆ. ನಿನ್ನ ಜೀವನ ಯಾವ ದಿಕ್ಕಿಗೆ ಹೊರಟಿದೆ ಅಂತ ನಿನಗೆ ಅರ್ಥವಾಗುತ್ತಿಲ್ಲ. ನಿನ್ನ ಪರಿವಾರದ ಜೀವನ ಇನ್ನಷ್ಟು ಕೆಡುವ ಮೊದಲೇ ಅದನ್ನು ಬಿಟ್ಟು ಸುಧಾರಿಸಿಕೊ ಮತ್ತು ನಶೆಯಿಂದ ದೂರವಿರು ಅಂತ ಚಂದ್ರಕಾಂತರು ಬಹಳ ಆತ್ಮೀಯತೆ ಮತ್ತು ಪ್ರೀತಿಯಿಂದ ಹೇಳಿದ್ದರು. ಇದನ್ನು ಆನಂದನು ತನ್ನ ತಂದೆ ಕೇವಲ ತನ್ನನ್ನು ಬೈಯಲು ಮತ್ತು ಪೀಡಿಸಲು ಹೇಳುತ್ತಿದ್ದಾರೆ ಅಂತ ತಿಳಿದುಕೊಂಡನು. ಅವನು ತನ್ನ ತಂದೆಯ ಪ್ರೀತಿಯನ್ನ ಪೂರ್ತಿಯಾಗಿ ಮರೆತು ಬಿಟ್ಟಿದ್ದ. ಅವರ ಮಾತನ್ನು ಕೇಳಿ ಆನಂದನು ಒಮ್ಮೆಲೆ ಸಿಟ್ಟಿನಿಂದ, ಅಪ್ಪ, ನೀವು ನನ್ನ ಜೀವನದ ವಿಷಯದಲ್ಲಿ ತಲೆ ಹಾಕದಿದ್ದರೆ ನಿಮಗೆ ಒಳ್ಳೆಯದು. ನನಗೆ ಹೇಗೆ ಜೀವಿಸಬೇಕು, ಹೇಗೆ ಇರಬೇಕು ಮತ್ತು ಏನು ತಿನ್ನಬೇಕು, ಏನು ಕುಡಿಯಬೇಕು ಅಂತ ಚೆನ್ನಾಗಿ ಗೊತ್ತು. ನನಗೆ ನಿಮ್ಮಂಥ ಮನುಷ್ಯರಿಂದ ಹೇಳಿಸಿಕೊಳ್ಳುವ ಅವಶ್ಯಕತೆ ಇಲ್ಲ. ನನ್ನ ಜೀವನ ನನಗೆ ಇಷ್ಟ ಬಂದಂತೆ ನಡೆದುಕೊಳ್ಳುತ್ತೇನೆ. ನಿಮ್ಮ ಕಠಿಣವಾದ ಆಚಾರ ವಿಚಾರಗಳಂತೆ ಜೀವಿಸುವುದಿಲ್ಲ. ಅದಕ್ಕೆ ನಿಮ್ಮ ಸಲಹೆಯನ್ನು ನಿಮ್ಮ ಹತ್ತಿರವೇ ಇಟ್ಟುಕೊಳ್ಳಿ ಅಂತ ಕಠೋರವಾಗಿ ಹೇಳಿದ. ಆನಂದನ ಇಂತಹ ಮಾತುಗಳನ್ನು ಕೇಳಿ ಚಂದ್ರಕಾಂತರ ಕಣ್ಣಲ್ಲಿ ಕಣ್ಣೀರು ಸುರಿಯಲು ಪ್ರಾರಂಭಿಸಿತು. ಆದರೂ ಅವರು ಸುಮ್ಮನಿರುವುದೇ ಲೇಸು ಅಂದುಕೊಂಡರು. ಏಕೆಂದರೆ ಈಗ ಅವರ ಹತ್ತಿರ ಹಳ್ಳಿಯಲ್ಲಿನ ಮನೆಯೂ ಕೂಡ ಉಳಿದಿರಲಿಲ್ಲ. ಅವರ ಸೊಸೆ ಆರತಿ ಅವರನ್ನ ನೋಡಿ ಕಣ್ಣೀರು ಸುರಿಸಿದಳು. ನಂತರ ಅವಳು ಏಕಾಂತದಲ್ಲಿ ಈ ವಿಷಯವಾಗಿ ತನ್ನ ಪತಿಯೊಂದಿಗೆ ಮಾತನಾಡಲು ಪ್ರಯತ್ನಿಸಿದಳು. ಅವನಿಗೆ ತಿಳಿಸಿ ಹೇಳಲು ನೋಡಿದಳು. ಆದರೆ ಆನಂದನು ತನ್ನ ನಶೆಯ ಮುಂದೆ ಯಾರಿಗೂ ಕಿಮ್ಮತ್ತು ಕೊಡುವುದಿಲ್ಲ ಅಂತ ಅವಳಿಗೆ ತಿಳಿಯಿತು. ಹೀಗಿರುವಾಗ ಒಂದು ದಿನ ಆನಂದನಿಗೆ ಅವನ ಗೆಳೆಯನಿಂದ ಫೋನ್ ಕಾಲ್ ಬರುತ್ತದೆ. ಅದರಲ್ಲಿ ಅವನು, ಇಂದು ರಾತ್ರಿ ನಮ್ಮ ಮನೆಯಲ್ಲಿ ಪಾರ್ಟಿ ಇಟ್ಟುಕೊಂಡಿದ್ದೇನೆ, ನೀನು ಬರಬೇಕು ಅಂತ ಹೇಳಿದ. ಆಗ ಆನಂದನು ಹೈರಾಣಾಗಿ, ಆದರೆ ನೀನು ನಿನ್ನ ಮನೆಯಲ್ಲಿ ಪಾರ್ಟಿ ಇಟ್ಟುಕೊಳ್ಳುತ್ತಿದ್ದೀಯಲ್ಲ, ನಿನ್ನ ತಂದೆ ಅದಕ್ಕೆ ಒಪ್ಪಿಗೆ ಕೊಡುತ್ತಿದ್ದಿಲ್ಲವಲ್ಲ ಅಂತ ಕೇಳಿದಾಗ ಅವನು, ನಾನು ನನ್ನ ತಂದೆಯನ್ನು ವೃದ್ಧಾಶ್ರಮದಲ್ಲಿ ಬಿಟ್ಟು ಬಂದಿದ್ದೇನೆ. ಅವರು ನನ್ನ ಸ್ವತಂತ್ರ ಜೀವನಕ್ಕೆ ಅಡ್ಡಿಯಾಗಿದ್ದರು. ಈಗ ನಾನು ಅವರಿಲ್ಲದೆ ಆರಾಮವಾಗಿದ್ದೇನೆ, ನನ್ನಿಷ್ಟದಂತೆ ಜೀವಿಸುತ್ತಿದ್ದೇನೆ ಅಂತ ಹೇಳಿದ. ತನ್ನ ಗೆಳೆಯನ ಮಾತು ಆನಂದನಿಗೆ ಬಹಳ ಇಷ್ಟವಾಯಿತು. ಅವನು ಕೂಡ ತನ್ನ ತಂದೆಯ ಉಪಸ್ಥಿತಿಯಲ್ಲಿ ಅಸಹಜ ಭಾವನೆ ಅನುಭವಿಸುತ್ತಿದ್ದ. ಅವನು ತನ್ನ ತಂದೆಯನ್ನು ವೃದ್ಧಾಶ್ರಮದಲ್ಲಿ ಬಿಡಬೇಕು ಅಂತ ತನ್ನ ಮನಸ್ಸಿನಲ್ಲಿ ಅಂದುಕೊಂಡ. ಆದರೆ ಆರತಿ ತನ್ನ ಮಾವನನ್ನ ವೃದ್ಧಾಶ್ರಮದಲ್ಲಿ ಬಿಡುವುದನ್ನು ವಿರೋಧಿಸುತ್ತಾ, ರೀ, ಶಶಾಂಕ ತಮ್ಮ ತಾತನನ್ನು ಬಹಳ ಹಚ್ಚಿಕೊಂಡಿದ್ದಾನೆ ಮತ್ತು ಅವರಿಗೂ ಕೂಡ ವಯಸ್ಸಾಗಿದೆ. ಪದೇ ಪದೇ ಅವರ ಆರೋಗ್ಯ ಸರಿ ಇರುವುದಿಲ್ಲ. ಇದು ಅವರು ಆರಾಮ ಮಾಡುವ ಕಾಲ, ನಾವು ಅವರನ್ನು ಕಾಳಜಿಯಿಂದ ನೋಡಿಕೊಳ್ಳಬೇಕು ತಿಳಿಸಿ ಹೇಳಿದರೂ ಆನಂದ ಅವಳ ಒಂದು ಮಾತನ್ನು ಕೇಳದೆ ಸಿಟ್ಟಿನಿಂದ ತನ್ನ ತಂದೆಯನ್ನು ವೃದ್ಧಾಶ್ರಮಕ್ಕೆ ಬಿಟ್ಟು ಬಂದ.
ಆನಂದನು ಒಬ್ಬ ಮೊಮ್ಮಗುವಿನಿಂದ ತಾತನನ್ನು ಮತ್ತು ಒಬ್ಬ ಸೊಸೆಯಿಂದ ತಂದೆಯ ಸಮಾನವಾದ ಮಾವನನ್ನು ದೂರ ಮಾಡಿ ಆಶ್ರಮಕ್ಕೆ ಬಿಟ್ಟು ಬಂದಿದ್ದ. ವೃದ್ಧಾಶ್ರಮದ ತಮ್ಮ ಕೋಣೆಗೆ ಚಂದ್ರಕಾಂತರು ಹೋಗಿ ಕುಳಿತು ಬಾಗಿಲು ಮೇಲೆ ಬರೆದಿದ್ದನ್ನ ನೋಡಿದರು. ಬಹುಶಃ ಅದನ್ನು ಯಾರೋ ವೃದ್ಧರು ತನ್ನ ಮನೆಯಲ್ಲಿ ತಮ್ಮವರಿಂದ ತೊಂದರೆ ಅನುಭವಿಸಿದ್ದರಿಂದ ಅದನ್ನು ಬರೆದಿರಬೇಕು. ಅದರಲ್ಲಿ ಹೇಗೆ ಭಾರವಾಯಿತು ಈ ಬಾಗಿದ ಭುಜಗಳು, ಇವುಗಳ ಮೇಲೆ ನೀನು ಕುಳಿತು ಇಡೀ ಜಗತ್ತನ್ನೇ ನೋಡುತ್ತಿದ್ದೆ ಅಂತ ಬರೆದಿತ್ತು. ಅದನ್ನು ಓದಿದ ಚಂದ್ರಕಾಂತರ ಕಣ್ಣಲ್ಲಿ ನೀರು ಬಂದಿತು. ಸಮಯ ಕಳೆದಂತೆ ಅವರು ತನ್ನ ಹಣೆ ಬರಹ ಇಷ್ಟೇ ಅಂತ ತಿಳಿದುಕೊಂಡರು ಮತ್ತು ಅಲ್ಲಿನ ವಾತಾವರಣಕ್ಕೆ ಹೊಂದಿಕೊಂಡರು. ಯಾವ ಸಮಯದಲ್ಲಿ ಚಂದ್ರಕಾಂತರು ವೃದ್ಧಾಶ್ರಮ ಸೇರಿದ್ದರೋ ಆವಾಗ ಅವರ ಮೊಮ್ಮಗ ಶಶಾಂಕನಿಗೆ 7 ವರ್ಷವಾಗಿತ್ತು. ತಾತ ವೃದ್ಧಾಶ್ರಮಕ್ಕೆ ಹೋದಾಗಿನಿಂದ ಅವನ ಮನಸ್ಸು ಬಹಳ ಉದಾಸೀನತೆಯಿಂದ ಕೂಡಿತ್ತು. ಅವನಿಗೆ ತನ್ನ ತಾತನೊಂದಿಗೆ ಆಟ ಆಡಿ ಕಳೆದ ನೆನಪುಗಳು ಬಹಳ ಕಾಡುತ್ತಿತ್ತು. ಅವನಿಗೆ ಕೊನೆಯದಾಗಿ ತಾತ ಕಣ್ಣೀರು ಸುರಿಸುತ್ತಾ ಮನೆಯಿಂದ ಹೊರಗೆ ಹೋದ ದೃಶ್ಯ ಪದೇ ಪದೇ ಕಾಡುತ್ತಿತ್ತು. ಹೀಗೆ ತಾತ ಹೋಗುವಾಗ ಅವರನ್ನ ತಡೆಯುವ ಸ್ಥಿತಿ ಅವನಲ್ಲಿರಲಿಲ್ಲ. ಅಲ್ಲಿ ವೃದ್ಧಾಶ್ರಮದಲ್ಲಿ ಚಂದ್ರಕಾಂತರು ಯಾವಾಗಲೂ ತಮ್ಮ ಕೋಣೆಯಲ್ಲಿಯೇ ಹೆಚ್ಚಿನ ಕಾಲ ಕಳೆಯುತ್ತಿದ್ದರು. ಯಾವ ಜನ್ಮದ ಪಾಪ ನನಗೆ ಈ ರೀತಿ ಕಾಡುತ್ತಿದೆ ಅಂತ ನಾಲ್ಕು ಗೋಡೆಗಳ ಮಧ್ಯೆ ಯೋಚಿಸುತ್ತಾ ಕುಳಿತಿದ್ದರು. ಸಮಯ ಕಳೆದಂತೆ ಈಗ ಶಶಾಂಕ 17 ವರ್ಷದ ಯುವಕನಾಗಿದ್ದ. ಪ್ರತಿ ಬಾರಿಯಂತೆ ಆರತಿಯು ಶಶಾಂಕನ ಜನ್ಮದಿನದಂದು ವೃದ್ಧಾಶ್ರಮಕ್ಕೆ ಅವನ ತಾತನನ್ನ ಭೇಟಿಯಾಗಲು ಕರೆದುಕೊಂಡು ಬಂದಳು. ಅಲ್ಲಿ ಚಂದ್ರಕಾಂತರು ಮತ್ತು ಉಳಿದ ವೃದ್ಧರೊಂದಿಗೆ ತನ್ನ ಮಗನ ಜನ್ಮದಿನವನ್ನ ಆಚರಿಸಿದಳು. ತಾತ ಮೊಮ್ಮಗ ಒಬ್ಬರಿಗೊಬ್ಬರು ಭೇಟಿಯಾಗಿ ಬಹಳ ಖುಷಿಯಾದರು. ಅವರು ಒಳ್ಳೆಯ ಮಿತ್ರರಂತೆ ಖುಷಿ ಸಂತೋಷ ಹಂಚಿಕೊಳ್ಳುತ್ತಿದ್ದರು. ಆದರೆ ಪ್ರತಿ ಬಾರಿಯಂತೆ ಬೇರೆಯಾಗುವಾಗ ಅವರಿಬ್ಬರು ತುಂಬಾ ನೊಂದುಕೊಂಡು ದುಃಖದಿಂದ ಬೇರ್ಪಟ್ಟರು. ಮೊಮ್ಮಗನಿಂದ ಬೇರ್ಪಟ್ಟ ನಂತರ ಚಂದ್ರಕಾಂತರಿಗೆ ಮತ್ತೆ ಎಲ್ಲವನ್ನ ಕಳೆದುಕೊಂಡು ಜೀವನ ನಿರಸನ ಅನಿಸಿತು. ಅವರಿಗೆ ಏನು ಮಾಡಲು ಸಾಧ್ಯವಿರಲಿಲ್ಲ. ಏಕೆಂದರೆ ಅವರು ಯಾವ ಗಿಡವನ್ನು ನೀರು ಗೊಬ್ಬರ ಹಾಕಿ ಬೆಳೆಸಿದ್ದರೋ ಈಗ ಅದು ಮರವಾಗಿ ಅವರಿಂದ ಬಗ್ಗದಾಗಿತ್ತು. ಇಲ್ಲಿ ಶಶಾಂಕನು ತನ್ನ ತಾತ ಈಗ ಬಹಳ ವೀಕ್ ಆಗಿದ್ದಾರೆ ಅಂತ ಅರಿತುಕೊಂಡ. ತನ್ನ ತಾತನನ್ನ ನೋಡಿಕೊಳ್ಳಲಿಕ್ಕೆ ಆಗುತ್ತಿಲ್ಲವಲ್ಲ ಅಂತ ಅವನು ಒಳ ಒಳಗೆ ಕೊರಗುತ್ತಿದ್ದ. ಒಂದು ಹಳೆಯ ಮಾತು, ಇಲ್ಲಿ ಮಾಡಿದ ಕರ್ಮದ ಫಲವನ್ನು ಇಲ್ಲಿಯೇ ಅನುಭವಿಸಬೇಕು ಅನ್ನುವ ಹಾಗೆ ನೋಡ ನೋಡುತ್ತಲೇ ಕಾಲಚಕ್ರ ತಿರುಗಿತು. ಒಂದು ದಿನ ಶಶಾಂಕನು ತನ್ನ 17ನೆಯ ವಯಸ್ಸಿನಲ್ಲಿ ಗೆಳೆಯರೊಂದಿಗೆ ಪಾರ್ಟಿ ಮಾಡಿ ಬಿಯರ್ ಕುಡಿದು ನಶೆಯಲ್ಲಿ ತೂರಾಡುತ್ತಾ ಮನೆಗೆ ಬಂದ. ಅಚಾನಕ್ಕಾದ ಈ ಘಟನೆಯಿಂದ ಆನಂದನ ಒಳಗಿರುವ ಒಬ್ಬ ತಂದೆ ಜಾಗೃತನಾದ. ಅವನು ಒಬ್ಬ ಸಾಮಾನ್ಯ ಭಾರತೀಯ ತಂದೆಯ ಹಾಗೆ ಅವನು ಕೂಡ ತನ್ನ ಮಗನಿಗೆ ಪ್ರಶ್ನೆ ಕೇಳಿದ, ನಿನಗೆ ನಶೆ ಮಾಡಿಕೊಂಡು ಬರುವ ವಯಸ್ಸಾಗಿದೆಯಾ? ಈ ವಯಸ್ಸಲ್ಲಿ ನಶೆ ಮಾಡಿ ಜೋಲಿ ಹೊಡೆಯುತ್ತಾ ತಂದೆಯ ಮುಂದೆ ಬಂದು ನಿಲ್ಲಲು ನಿನಗೆ ನಾಚಿಕೆ ಆಗುವುದಿಲ್ಲವೇ ಅಂತ ಸಿಟ್ಟಿನಿಂದ ಕೇಳಿದಾಗ ಶಶಾಂಕನು, it's my life, my life, my rules. ನನ್ನ ಜೀವನ ನಾನು ನನ್ನ ಮನಸ್ಸಿಗೆ ಬಂದಂತೆ ಜೀವಿಸುತ್ತೇನೆ. ನೀವು ಕೂಡ ಹೀಗೆ ಬದುಕುತ್ತಿದ್ದೀರಿ. ನೀವು ತಾತನ ಮಾತಿಗೆ ಏನು ಮರ್ಯಾದೆ ಕೊಟ್ಟಿದ್ದೀರಿ? ನಾನೇಕೆ ನಿಮ್ಮ ಮಾತಿಗೆ ಮರ್ಯಾದೆ ಕೊಡಬೇಕು ಅಂತ ಮಗನಿಂದ ಬಂದ ಉತ್ತರ ಕೇಳಿ ಆನಂದನಿಗೆ ತನ್ನೊಳಗಿನ ಅಸ್ತಿತ್ವವನ್ನೇ ಅಲುಗಾಡಿಸಿದಂತಿತ್ತು.
ಅವನು ಕೂಡಲೇ ಸಿಟ್ಟಿನಿಂದ ಮಗನ ಕಪಾಳಕ್ಕೆ ಒಂದು ಜೋರಾದ ಹೊಡೆತವನ್ನು ಬಿಟ್ಟ. ಆದರೆ ಪರಿಣಾಮ ಏನೂ ಆಗುವ ಹಾಗಿರಲಿಲ್ಲ. ಆನಂದನಿಗೆ ತಾನು ಮಾಡಿದ ತಪ್ಪು ಇಂದು ತನ್ನನ್ನೇ ತಾನು ಕೀಳಾಗಿ ನೋಡುವಂತೆ ಮಾಡಿತ್ತು. ಯಾವ ವೃದ್ಧಾಶ್ರಮದಲ್ಲಿ ತನ್ನ ತಂದೆ ತನ್ನ ಭಾವನೆಗಳನ್ನು ಕೊಂದು ಬದುಕುತ್ತಿದ್ದಾರೆಯೋ ಅದೇ ವೃದ್ಧಾಶ್ರಮ ಇಂದು ನಾನು ಬರುವ ದಾರಿಯನ್ನ ನೋಡುತ್ತಿದೆ ಅಂತ ಆನಂದನ ಮನಸ್ಸಿನಲ್ಲಿ ಕಾಡತೊಡಗಿತು. ಇನ್ನು ಸ್ವಲ್ಪವೇ ವರ್ಷಗಳಲ್ಲಿ ನಾನು ಕೂಡ ತನ್ನ ತಂದೆಯ ಅವಸ್ಥೆಯಲ್ಲಿ ಇರುತ್ತೇನೆ ಅಂತ ಅವನಿಗೆ ಮುಂದಿನ ಭವಿಷ್ಯದ ಸ್ಪಷ್ಟ ಚಿತ್ರಣ ಮೂಡಿತು. ಮತ್ತು ತನ್ನ ತಂದೆಯ ಸಂಕಟ ಮತ್ತು ತಾಳ್ಮೆಯನ್ನು ತಾನು ನಶೆಯಲ್ಲಿ ಮುಲಾಜಿಲ್ಲದೆ ಬದಿಗೊತ್ತಿದ್ದು ಇಂದು ಅವನ ಮಗ ನಡೆದುಕೊಂಡ ರೀತಿಯಿಂದ ಅವನಿಗೆ ಎಲ್ಲವೂ ಜ್ಞಾಪಕ ಬರುವಂತೆ ಮೂಡಿತು. ಆನಂದನಿಗೆ ಸಂಕಟ ಮತ್ತು ತಳಮಳ ಶುರುವಾಯಿತು. ಆರತಿಯು ತನ್ನ ಪತಿಯ ಪರಿಸ್ಥಿತಿ ನೋಡಿ ಅವನಿಗೆ, ರೀ, ನೀವು ಹುಣಸೆ ಬೀಜವನ್ನ ಬಿತ್ತಿ ಮಾವಿನ ಫಲವನ್ನ ನಿರೀಕ್ಷೆ ಮಾಡುತ್ತಿದ್ದೀರಿ. ನೀವೇನು ಕರ್ಮ ಮಾಡಿದ್ದೀರೋ ಅದು ನಿಮಗೆ ಅದೇ ಫಲ ಸಿಗುತ್ತದೆ ಅಂತ ಹೇಳಿದಳು. ಪತ್ನಿ ಮತ್ತು ಮಗನ ಮಾತು ಕೇಳಿದ ಆನಂದನಿಗೆ ತಾನು ಕಳೆದ ಜೀವನದ ಪುಟಗಳು ತೆರೆಯತೊಡಗಿದವು. ಅವು ಅವನಿಗೆ ಪ್ರಾಯಶ್ಚಿತ್ತಪಡಿಸುತ್ತಿದ್ದವು. ಅವನು ತನ್ನ ಮನಸ್ಸಿನಲ್ಲಿ, ನಾನು ಬಹಳ ಹಣವನ್ನೇನೋ ಗಳಿಸಿದೆ, ಗಳಿಸಲಾರದ್ದೇನೆಂದರೆ ತಂದೆಯ ಪ್ರೀತಿ ವಿಶ್ವಾಸವನ್ನು. ಯಾವ ತಂದೆ ನನಗಾಗಿ ಎಲ್ಲವನ್ನ ಸಮರ್ಪಿಸಿದ್ದರೋ ಅಂಥವರನ್ನ ಇಂದು ನಾನು ವೃದ್ಧಾಶ್ರಮದ ನಾಲ್ಕು ಗೋಡೆಗಳ ಮಧ್ಯೆ ಕೊರಗುವಂತೆ ಮಾಡಿದೆ. ಅವರ ಅಂತಿಮ ಜೀವನವನ್ನು ಅವರಿಗೆ ಯಾರೂ ಇಲ್ಲದವರ ತರ ಬದುಕುವಂತೆ ಮಾಡಿದೆ. ಇಂದು ನನಗೆ ಯಾರಿದ್ದಾರೆ? ನಾನು ಒಬ್ಬ ಪತ್ನಿಗೆ ಒಳ್ಳೆಯ ಗಂಡನಾಗಲಿಲ್ಲ, ತಂದೆಗೆ ಒಬ್ಬ ಒಳ್ಳೆಯ ಮಗನಾಗಲಿಲ್ಲ, ಮಗನಿಗೆ ಒಬ್ಬ ಒಳ್ಳೆಯ ಮಾದರಿಯ ತಂದೆಯಾಗಲಿಲ್ಲ. ನನಗೆ ಅವರನ್ನು ಬಿಟ್ಟರೆ ಯಾರಿದ್ದಾರೆ ಅನ್ನುವ ಎಲ್ಲವನ್ನು ಕಳೆದುಕೊಂಡು ಭಾವನೆ ಮೂಡಿತು. ಹೀಗೆ ಆ ರಾತ್ರಿ ಕಳೆಯುತ್ತಿತ್ತು. ಎಲ್ಲರೂ ತಮ್ಮ ನಿದ್ರೆಯಲ್ಲಿದ್ದರು. ಆದರೆ ಆನಂದನ ಕಣ್ಣಿಂದ ನಿದ್ದೆ ಅನ್ನುವುದು ಎಷ್ಟೋ ದೂರ ಹೋಗಿತ್ತು. ಇಷ್ಟು ದಿನ ನಾನೇನು ಮಾಡಿದೆ? ಇಂದು ನನ್ನೊಂದಿಗೆ ಏನು ನಡೆಯಿತು? ಪದೇ ಪದೇ ಇದನ್ನೇ ಯೋಚಿಸುತ್ತಾ ಅವನು ಕಣ್ಣೀರು ಸುರಿಸುತ್ತಿದ್ದ. ಮಾರನೆಯ ದಿನ ಬೆಳಗ್ಗೆ ಆರತಿಯು ತನ್ನ ನಿದ್ದೆಯಿಂದ ಎಚ್ಚರವಾದಾಗ ಅವಳಿಗೆ ವಿಚಿತ್ರವಾಯಿತು. ಆನಂದ ಆಗಲೇ ಸ್ನಾನ ಮಾಡಿ ರೆಡಿಯಾಗಿ ನಿಂತಿದ್ದ. ಅವನು ಆರತಿ ಮತ್ತು ಶಶಾಂಕನಿಗೆ ಬೇಗನೆ ತಯಾರಾಗಿ ತನ್ನೊಂದಿಗೆ ಬರಲು ಹೇಳಿದ. ಆದರೆ ಎಲ್ಲಿಗೆ ಕರೆದುಕೊಂಡು ಹೋಗುತ್ತಿದ್ದೇನೆ ಅಂತ ಅವನು ಹೇಳಲಿಲ್ಲ. ಅರ್ಧ ಗಂಟೆ ಪ್ರಯಾಣದ ನಂತರ ಅವನ ಕಾರು ಒಂದು ಜಾಗದಲ್ಲಿ ನಿಂತಿತು. ಆ ಜಾಗವನ್ನ ನೋಡಿದ ಆರತಿ ಮತ್ತು ಶಶಾಂಕನಿಗೆ ವಿಚಿತ್ರವಾಯಿತು. ಏಕೆಂದರೆ ಅದು ಚಂದ್ರಕಾಂತರು ಇರುವ ವೃದ್ಧಾಶ್ರಮದ ಮುಂದೆ ಬಂದು ನಿಂತಿತ್ತು. ಆರತಿ ಮತ್ತು ಶಶಾಂಕ ಕಾರಿನಿಂದ ಇಳಿಯುವುದರೊಳಗೆ ಆನಂದನು ದೊಡ್ಡ ಹೆಜ್ಜೆ ಇಡುತ್ತಾ ಅವಸರದಿಂದ ವೃದ್ಧಾಶ್ರಮದ ಒಳಕ್ಕೆ ಹೋಗಿ ನೋಡಿದ. ಅಲ್ಲಿ ಒಬ್ಬ ವೃದ್ಧ ವ್ಯಕ್ತಿ ಒಂದು ಕೋಲಿನ ಸಹಾಯದಿಂದ ನಡುಗುವ ಕಾಲಿನಿಂದ ವೃದ್ಧಾಶ್ರಮದ ಆವರಣದಲ್ಲಿ ಮೆಲ್ಲಗೆ ಅಡ್ಡಾಡುತ್ತಿದ್ದರು. ಅವರನ್ನು ನೋಡಿದರೆ ಮೈಯಲ್ಲಿ ಮಾಂಸಖಂಡವಿಲ್ಲದೆ ಕೇವಲ ಎಲುಬಿನ ಹಂದರದಂತಿದ್ದರು. ಮುಖದಲ್ಲಿ ಚಿಂತೆಯ ಗೆರೆಗಳಿಂದ ಜೋತು ಬಿದ್ದ ಚರ್ಮವಿತ್ತು. ತನ್ನ ತಂದೆಯ ಬಗ್ಗೆ ವಿಚಾರಿಸಲು ಆನಂದ ಅವರ ಬಳಿ ಹೋಗಿ ಹಿಂದಿನಿಂದ, ರೀ, ಇಲ್ಲಿ ಚಂದ್ರಕಾಂತ ಅನ್ನುವವರು ಎಲ್ಲಿದ್ದಾರೆ ಅಂತ ಕೇಳಿದ.
ಕೂಡನೆ ಮೆಲ್ಲನೆ ಆ ವೃದ್ಧ ವ್ಯಕ್ತಿ ತಿರುಗಿ ನೋಡಿದಾಗ ಆನಂದನ ಮೈಯೆಲ್ಲ ನಡುಕ ಹತ್ತಿತು. ಅವನು ಏನು ಹೇಳದೆ ಸುಮ್ಮನೆ ನಿಂತು ಬಿಟ್ಟ. ಏಕೆಂದರೆ ಆ ವೃದ್ಧ ವ್ಯಕ್ತಿ ಬೇರೆ ಯಾರೂ ಆಗಿರಲಿಲ್ಲ, ಅವನ ತಂದೆ ಚಂದ್ರಕಾಂತರೇ ಆಗಿದ್ದರು. ತಂದೆಯನ್ನು ಇಂತಹ ಪರಿಸ್ಥಿತಿಯಲ್ಲಿ ನೋಡಿದ ಅವನಿಗೆ ತನ್ನ ತಪ್ಪಿನ ಅರಿವಾಯಿತು. ಕೂಡಲೇ ಅವನು ತನ್ನ ಕಣ್ಣಿಂದ ಕಣ್ಣೀರು ಸುರಿಸುತ್ತಾ ತನ್ನ ತಂದೆಯ ಕಾಲಿಗೆ ಬಿದ್ದು, ಅಪ್ಪಾಜಿ, ನನ್ನನ್ನು ಕ್ಷಮಿಸಿಬಿಡು. ನನ್ನಿಂದ ತಪ್ಪಲ್ಲ, ಒಂದು ದೊಡ್ಡ ಅಪರಾಧವಾಗಿದೆ. ಅದಕ್ಕೆ ಎಷ್ಟೋ ಕಠೋರವಾದ ಶಿಕ್ಷೆ ಕೊಟ್ಟರೂ ಅದು ಕಡಿಮೆನೆ. ನಾನು ಕ್ಷಮಿಸುವಂತಹ ತಪ್ಪು ಮಾಡಿಲ್ಲ ಅಂತ ನನಗೆ ಗೊತ್ತು. ಆದರೂ ಕೂಡ ಪ್ರಾಯಶ್ಚಿತ್ತ ಮಾಡಿಕೊಳ್ಳಲು ಒಂದು ಅವಕಾಶ ಮಾಡಿಕೊಡಿ. ನನ್ನ ಕಾರಣದಿಂದ ನೀನು ನಿಮ್ಮ ಪೂರ್ತಿ ಜೀವನವನ್ನು ಬರೀ ದುಃಖದಿಂದಲೇ ಕಳೆದಿರಿ. ಇನ್ನು ಮುಂದೆ ನಾನು ನಿಮ್ಮ ಮನಸ್ಸು ನೋಯಿಸುವುದಿಲ್ಲ ಅಂತ ವಚನ ಕೊಡುತ್ತೇನೆ. ನಿಮ್ಮ ಸೇವೆ ಮಾಡಲು ನನಗೆ ಒಂದು ಅವಕಾಶ ಕೊಡಿರಿ. ನಾನು ನನ್ನ ಮುಂದಿನ ಜೀವನವನ್ನು ನಿಮ್ಮ ಆಶೀರ್ವಾದದ ನೆರಳಿನಲ್ಲಿ ಕಳೆಯಲು ಬಯಸಿದ್ದೇನೆ ಅಂತ ಹೇಳುತ್ತಾ ಅವನು ಬಿಕ್ಕಿ ಬಿಕ್ಕಿ ಅಳತೊಡಗಿದ. ಚಂದ್ರಕಾಂತರು ತಮ್ಮ ನಡುಗುವ ಕೈಗಳಿಂದ ಅವನನ್ನು ಎಬ್ಬಿಸಿ ಭಾವೋದ್ವೇಗದಿಂದ ಮಗನನ್ನ ತಬ್ಬಿಕೊಂಡರು. ಇಬ್ಬರ ಕಣ್ಣಲ್ಲಿಯೂ ಕಣ್ಣೀರು ಧಾರೆಯಾಗಿ ಸುರಿಯುತ್ತಿತ್ತು. ಶಶಾಂಕನು ಈ ಮಾರ್ಮಿಕ ದೃಶ್ಯವನ್ನ ನೋಡಿ ತನ್ನ ತಾಯಿಯನ್ನ ಅಪ್ಪಿಕೊಂಡು ದುಃಖಿಸುತ್ತಾ, ಅಮ್ಮ, ನಿನಗೆ ನನ್ನ ಹೃದಯಪೂರ್ವಕದ ಧನ್ಯವಾದಗಳು. ಆ ದಿನ ನೀನು ತಾತನನ್ನ ಮರಳಿ ಮನೆಗೆ ಕರೆದುಕೊಂಡು ಬರುವ ಸಲುವಾಗಿ ನನಗೆ ಉಪಾಯ ಕೊಡದಿದ್ದರೆ ಇಂದು ಇದೆಲ್ಲ ಸಾಧ್ಯವಾಗುತ್ತಿದ್ದಿಲ್ಲ. ನೀನು ಜಗತ್ತಿನ ಒಳ್ಳೆಯ ಅಮ್ಮ ಆಗಿದ್ದೀಯಾ ಮತ್ತು ಮಾವನಿಗೆ ಮಾದರಿ ಸೊಸೆಯಾಗಿದ್ದೀಯಾ. I am proud of you ಅಮ್ಮ ಅಂತ ಹೇಳಿದ. ಅಷ್ಟಕ್ಕೂ ಆ ರಾತ್ರಿ ಶಶಾಂಕ ಸಾರಾಯಿ ಕುಡಿದು ಬಂದಿರಲಿಲ್ಲ. ಅದನ್ನೆಲ್ಲ ಆನಂದನಿಗೆ ಪಾಠ ಕಲಿಸಲು ತಾಯಿ ಮಗ ಇಬ್ಬರು ಚೆನ್ನಾಗಿ ಯೋಚಿಸಿ ಮಾಡಿದ ನಾಟಕ ಅದಾಗಿತ್ತು. ಅದರಿಂದ ಆನಂದ ಸುಧಾರಿಸಿಕೊಂಡು ಒಳ್ಳೆಯ ದಾರಿ ಹಿಡಿದ. ಸೊಸೆಯ ಪ್ರಯತ್ನದಿಂದ ಇಂದು ಒಬ್ಬ ವೃದ್ಧ ತಂದೆಗೆ ನೆಮ್ಮದಿ ಮತ್ತು ಮರ್ಯಾದೆ ಸಿಗುತ್ತಿತ್ತು. ಒಬ್ಬ ಸೊಸೆ ಮನಸ್ಸು ಮಾಡಿದರೆ ತನ್ನ ಪ್ರೀತಿ ಎಂಬ ದಾರದಲ್ಲಿ ಮನೆಯ ಎಲ್ಲಾ ಸದಸ್ಯರನ್ನ ಮುತ್ತಿನಂತೆ ಪೋಣಿಸಿ ಇಟ್ಟುಕೊಳ್ಳುತ್ತಾಳೆ ಅಂತ ಆರತಿಯು ಇಂದು ಸಾಬೀತು ಮಾಡಿ ತೋರಿಸಿದಳು. ಸ್ನೇಹಿತರೆ, ಆರತಿಯು ತನ್ನ ಮಾವನಿಗಾಗಿ ತನ್ನ ಪತಿಯ ಮುಂದೆ ಮಾಡಿದ ನಾಟಕ ಸರಿಯಾಗಿದ್ದರೆ ಕಮೆಂಟ್ ಮಾಡಿ. ಕತೆ ಇಷ್ಟವಾಗಿದ್ದರೆ ಕತೆಗೊಂದು ಲೈಕ್ ಕೊಡಿ ಹಾಗೂ ಇದೇ ಥರ ಕತೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.